ಸ್ಟಾರ್ಟ್.
ನಮಸ್ಕಾರ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ನಾಟೀಕರ್. ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯ ಪದಾಧಿಕಾರಿಗಳ ಒಂದು ಸಭೆ ನಾವು ತಗೊಂಡಿದ್ವಿ. ಸಭೆಯ ಉದ್ದೇಶ ನಮ್ಮ ಬಹುದಿನಗಳ ಗೋವಾ ಕನ್ನಡಿಗರ ಒಂದು ಕನಸಾಗಿತ್ತು. ಅದೇನೆಂದರೆ ಒಂದು ವಾಸ್ಕೋ ಟು ಸೋಲಾಪುರ್. ನಮ್ಮ ಹೆಚ್ಚಿನ ಕನ್ನಡಿಗರು ಗೋವಾ ರಾಜ್ಯದಲ್ಲಿ ನಮ್ಮ ಬಾಗಲಕೋಟೆ ಅಲ್ಲಿ, ಬಿಜಾಪುರ ಜಿಲ್ಲೆ ಅಲ್ಲಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಈ ರೀತಿ ಹಲವಾರು ನಮ್ಮ ಕನ್ನಡಿಗರು ವಾಸವಾಗಿದ್ದರು. ಈ ರೀತಿ ಅವ್ರಿಗೆ ಹೋಗಕ್ಕೆ ಬರೋಕ್ಕೆ ಅನುಕೂಲಕ್ಕೋಸ್ಕರ ಒಂದು ಬಹುದಿನಗಳ ಬೇಡಿಕೆ ಒಂದು ಇತ್ತು ಇದು ನಮ್ಮ ವಾಸ್ಕೋ ಟು ಸೋಲಾಪುರ್ ಟ್ರೈನು. ಅದೇ ರೀತಿ ನಮ್ಮ ಇವತ್ತಿನ ಶಾಸಕರಾದಂಥ ಶ್ರೀ ಸಂಕಲ್ಪ ಅಮೋನ್ಕರ್ ಸರ್ ಅವರು, ಅಮೋನ್ಕರ್ ಕ್ಷೇತ್ರದ ಅವರ ನೇತೃತ್ವದಲ್ಲಿ ಮತ್ತು ಅದೇ ರೀತಿ ನಮ್ಮ ಎಲ್ಲ ನಮ್ಮ ರಕ್ಷಣಾ ವೇದಿಕೆ ರಾಜ್ಯ ಪದಾಧಿಕಾರಿಗಳ ಒಂದು ಲೀಡರ್ಶಿಪ್ಪು ಮತ್ತು ಅವರ ನೇತೃತ್ವದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಶ್ರೀ ಪ್ರೇಮ್ ಕುಮಾರ್ ಶೆಟ್ಟಿ ಅಣ್ಣನವರ ನೇತೃತ್ವದಲ್ಲಿ ನಾವು ಹಲವಾರು ಸಲ ನಾವು ಮನವಿ ಪತ್ರ ಕೊಟ್ಟಿವಿ. ಅದೇ ರೀತಿ ಆ ಮನವಿ ಪತ್ರಕ್ಕೆ ಸ್ಪಂದಿಸಿ ನಮ್ಮ ರಾಜ್ಯಸಭೆ ಸದಸ್ಯರಾದಂಥ ಶ್ರೀ ಸನ್ಮಾನ್ಯ ತನವಾಡೆ ಸರ್ ಅವರು, ಸದಾನಂದ ತನವಾಡೆ ಸರ್ ಅವರು ಅದನ್ನು ಲೋಕಸಭಾದಲ್ಲಿ ಇದೊಂದು ಚರ್ಚೆಗೆ ತರುವ ಮುಖಾಂತರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದಾರೆ. ಯಾವ ರೀತಿ ನಮ್ಮ ಗೋವಾ ಕನ್ನಡಿಗರಿಗೆ ಅನುಕೂಲ ಆಗಬೇಕು, ಯಾವ ರೀತಿ ನಮ್ಮ ಟ್ರೈನಿನ ಅವಶ್ಯಕತೆ ಇದೆ ಅಂತ ಅದೊಂದು ಗಮನಕ್ಕೆ ತಂದಿದ್ದಾರೆ. ಅದಕ್ಕಾಗಿ ಇಷ್ಟು ವರ್ಷಗಳ ಆಗಲಾರದ ಕೆಲಸವನ್ನು ನಮ್ಮ ರಾಜ್ಯ ಪದಾಧಿಕಾರಿಗಳು, ರಕ್ಷಣಾ ವೇದಿಕೆ ರಾಜ್ಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇದೊಂದು ಸರ್ಕಾರ ಗಮನಕ್ಕೆ ತಂದು ನಮ್ಮ ರಾಜ್ಯಸಭೆ ಸದಸ್ಯ ತನವಾಡೆ ಸರ್ ಅವರ ಮುಖಾಂತರ ಇದೊಂದು ಸಕ್ಸಸ್ ಆಗುವಂಥ ಒಂದು ಇದು ಇದೆ. ಅದಕ್ಕಾಗಿ ನಮ್ಮ ಶಾಸಕರಾದಂಥ ಶ್ರೀ ಸಂಕಲ್ಪ ಅಮೋನ್ಕರ್ ಸರ್ ಅವರು, ಅದೇ ರೀತಿ ನಮ್ಮ ರಾಜ್ಯಸಭೆ ಸದಸ್ಯರಾದಂಥ ಶ್ರೀ ತನವಾಡೆ ಸರ್ ಅವರಿಗೂ ನಾ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಆದಷ್ಟು ಬೇಗ ಇದನ್ನು ಜಾಗೃತಿ ತರಬೇಕಂತ ನಾನು ಮತ್ತೊಮ್ಮೆ ನಾನು ಕೇಳ್ತಾ ಇದ್ದೇನೆ ಸರ್ಕಾರ.
ನಮಸ್ಕಾರ ಎಲ್ಲರಿಗೂ. ಅದೇ ಥರ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಗೋವಾ ರಕ್ಷಣಾ ವೇದಿಕೆಯ ರಾಜ್ಯ ಅಧ್ಯಕ್ಷರಾದ ಮಂಜುನಾಥ್ ನಾಟಕರು ತುಂಬ ದಿನದಿಂದ ಶ್ರಮೆ ಪಟ್ಟು ವಾಸ್ಕೋ ಟು ಸೋಲಾಪುರ ಟ್ರೈನ್ಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ನಮ್ಮ ಮಂಜುನಾಥ್ ನಾಟಕರು ಹಾಗೂ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು. ಅದೇ ಥರ ನಮ್ಮ ಈಗ BJP ಸರ್ಕಾರ ವತಿಯಿಂದ ಒಂದು ಮಾಡ್ತೀವಿ ಅಂತಂದು ಒಂದು ಇದು ವಿಶ್ವಾಸ ಕೊಟ್ಟಿದ್ದರು. ಅದೇ ಥರ ಅವ್ರಿಗೊಂದು 80% ಕೂಡ ಮಾಡಿದ್ದಾರೆ. ಮಾಡಿದ್ದಕ್ಕೂ.